ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಹ್ಮ್ ಇವತ್ತು ಯಾವ ಕಥೆ ಕೇಳೋಣ? ಕಸ್ತೂರಿ ಕನ್ನಡದ ನಮ್ಮೂರು, ಕಲೆಗೆ ಕಣ್ಣಾದ ನಮ್ಮೂರು ಅಂತ ಹಾಡ್ತೀವಿ ನಾವು ಅಲ್ವಾ? ನಮ್ಮ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಹೆಮ್ಮೆಯಿಂದ ಹಾಡ್ತೀವಿ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ಅಂತನೂ ಖುಷಿ ಪಡ್ತೀವಿ. ಆದರೆ ಆದರೆ ಇಷ್ಟು ಚಂದದ ಕನ್ನಡದಲ್ಲಿ ಮಾತಾಡೋಕ್ಕೆ ಮಾತ್ರ ಹಿಂಜರಿತೀವಿ. ಯಾಕೆ ಮಕ್ಕಳೇ? ನಮ್ಮ ಮಾತೃಭಾಷೆಯ ಬಗ್ಗೆ ನಮಗೆ ಯಾಕೆ ಇಷ್ಟೊಂದು ಅಸಡ್ಡೆ? ಯಾಕೆ ವಿಪರೀತವಾದ ಪರಭಾಷಾ ವ್ಯಾಮೋಹ? ಇದಕ್ಕೆ ಕಾರಣ ಇದೆ. ಏನು ಕಾರಣ? ನಾವು ಸುಮಾರು ನೂರ ತೊಂಬತ್ತು ವರ್ಷಗಳಷ್ಟು ದೀರ್ಘಕಾಲ ಇಂಗ್ಲೀಷರ ಕೈಯಲ್ಲಿ ಆಳಿಸ್ಕೊಂಡಿದ್ದೀವಲ್ವಾ, ಅವರ ಗುಲಾಮರಾಗಿದ್ವಲ್ಲ. ಅವರು ನಮ್ಮನ್ನು ಬಿಟ್ಟು ಹೋದರೂ ಅವರ ತನವನ್ನು ಮಾತ್ರ ನಮಗೆ ಚೆನ್ನಾಗಿ ಅಂಟಿಸ್ಹೋದ್ರು.
ನಾವು ಸ್ವತಂತ್ರವಾಗಿ ಇಷ್ಟು ವರ್ಷಗಳಾದರೂ ಈ ಇಂಗ್ಲೀಷಿನ ವಿಪರೀತ ವ್ಯಾಮೋಹದಿಂದ ಹೊರಗೆ ಬರೋಕ್ಕಾಗೇ ಇಲ್ವಲ್ಲ ನಮಗೆ. ಈಗಲೇ ಹೀಗಿದೆ ಅಂದಮೇಲೆ ಅವರಿಲ್ಲೇ ಇದ್ರಲ್ಲ ನಮ್ಮನ್ನು ಆಳ್ಕೊಂಡು, ಆಗ ಪರಿಸ್ಥಿತಿ ಹೇಗಿದ್ದಿರಬೇಡ. ಈಗ ನೂರು ವರ್ಷಗಳ ಹಿಂದೆ ಇಂಗ್ಲೀಷ್ ಆಡಳಿತ ಭಾಷೆ ಆಗಿತ್ತು. ನಮಗೆ ಬರುತ್ತೋ ಬಿಡುತ್ತೋ, ಕಷ್ಟವೋ ಸುಖವೋ ಅದರಲ್ಲೇ ವ್ಯವಹಾರ ಮಾಡಬೇಕಾಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಕನ್ನಡವನ್ನು ಕೇಳೋರು ಯಾರು? ಎಂಥ ಸಶಕ್ತ ಭಾಷೆ, ಸುದೃಢವಾದ ಭಾಷೆ ಮೂಲೆ ಗುಂಪಾಯಿತು. ಆಗ ಇದ್ದ ಅನೇಕ ಕನ್ನಡ ಸಾಹಿತಿಗಳು ಇಂಗ್ಲೀಷನ್ನು ಚೆನ್ನಾಗಿ ಕಲಿತರು, ಕಲೀಲೇಬೇಕಿತ್ತಲ್ಲ, ಬೇರೆ ಉಪಾಯ ಇರಲಿಲ್ಲ. ಆದರೆ ಕನ್ನಡದಲ್ಲೂ ಬರೆದರು. ಅಂತಹ ಸಾಹಿತಿಗಳಲ್ಲಿ ಒಬ್ಬರು ಬಿ ಎಂ ಶ್ರೀ. ಕನ್ನಡದ ಕಣ್ವ ಅಂತಲೇ ಪ್ರಖ್ಯಾತರಾದ ಬಿ ಎಂ ಶ್ರೀ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯನವರು ಸಾವಿರದ ಎಂಟುನೂರ ಎಂಬತ್ನಾಲ್ಕರ ಜನವರಿ ಮೂರನೇ ತಾರೀಖು ಅವರ ತಾಯಿಯ ತವರಾದ ತುರುವೇಕೆರೆ ತಾಲೂಕಿನ ಸಂಪಿಗೆಹಳ್ಳಿಯಲ್ಲಿ ಜನಿಸ್ತಾರೆ. ತಂದೆಯ ಊರು ಬೆಳ್ಳೂರು. ತಂದೆ ಮೈಲಾರಯ್ಯ, ತಾಯಿ ಭಾಗೀರಥಮ್ಮ. ಚಿಕ್ಕ ವಯಸ್ಸಿನಲ್ಲೇ ಶಿಕ್ಷಣ ಎಲ್ಲ ಬೆಂಗ್ ಬೆಳ್ಳೂರಿನಲ್ಲೇ ಆಗುತ್ತೆ. ಸಾವಿರದ ಒಂಬೈನೂರ ಆರರಲ್ಲಿ ಮೈಸೂರಿನಲ್ಲಿ ಬಿ ಎ ಪದವಿಯನ್ನು ಪಡೀತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಮದ್ರಾಸ್ನಲ್ಲಿ ಬಿ ಎಲ್ ಪದವಿಯನ್ನು ಪಡೀತಾರೆ. ನಂತರ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇರಿಕೊಳ್ತಾರೆ. ಮುಂದೆ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗ್ತಾರೆ. ಅಲ್ಲಿಂದ ಮುಂದೆ ಧಾರವಾಡದ ಕೆ ಇ ಬೋರ್ಡ್ನ ಆರ್ಟ್ಸ್ ಕಾಲೇಜಿನ ಪ್ರಿನ್ಸಿಪಾಲರಾಗಿ ಸೇವೆ ಸಲ್ಲಿಸ್ತಾರೆ ನಮ್ಮ ಬಿ ಎಂ ಶ್ರೀ. ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ದರೂ ಮಾತೃಭಾಷೆಯ ಮೇಲಿನ ಅಕ್ಕರೆ ಸ್ವಲ್ಪನೂ ಕಡಿಮೆ ಆಗೋದಿಲ್ಲ ಅವರಿಗೆ. ಇಷ್ಟೊಂದು ಶ್ರೀಮಂತವಾದ ಭಾಷೆ, ಇದನ್ನು ಜನ ಬಿಟ್ಟೇ ಬಿಡ್ತಿದಾರಲ್ಲಪ್ಪ ಅಂತ ತುಂಬ ದುಃಖನೂ ಆಗುತ್ತೆ. ಅವರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಧಾರವಾಡದಲ್ಲಿ ಕನ್ನಡ ಮಾತು ತಲೆ ಎತ್ತುವ ಬಗೆ ಅನ್ನೋ ಒಂದು ಭಾಷಣ ಮಾಡ್ತಾರೆ. ಅದರಲ್ಲಿ ಏನು ಹೇಳ್ತಾರೆ ಅವರು? ಇಂಗ್ಲೀಷನ್ನು ಕಲಿಬೇಡಿ ಅಂತೇನು ಅವ್ರು ಹೇಳಲ್ಲ. ಹೊರಗಿನ ವ್ಯವಹಾರಕ್ಕೆ ಇಂಗ್ಲೀಷ್ ಬೇಕು. ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥ ಅಪಾರವಾದ ಆಸ್ತಿ ಇದೆಯಲ್ಲ, ಏನದು? ವೇದ ಉಪನಿಷತ್ತುಗಳು. ಅದನ್ನು ಅರ್ಥೈಸ್ಕೊಳ್ಳೋದಕ್ಕೆ ಸಂಸ್ಕೃತ ಬೇಕೇ ಬೇಕು. ಇನ್ನು ನಮ್ಮ ನಮ್ಮಲ್ಲೇ ಆರಾಮವಾಗಿ ಖುಷಿ ಖುಷಿಯಾಗಿ ಮಾತಾಡೋದಕ್ಕೆ ಕನ್ನಡ ಬೇಡವೇನ್ರಿ? ಬೇಕಲ್ವಾ? ಇಷ್ಟನ್ನು ಕಲೀರಿ ಅಂತಾರೆ.
ಯಾವುದೇ ದೇಶೀಯ ಭಾಷೆಗಳನ್ನು ಪರಭಾಷಾ ವ್ಯಾಮೋಹದಿಂದ ತಿರಸ್ಕರಿಸೋದನ್ನು ಅವರು ಖಂಡಿಸ್ತಾರೆ. ಈ ಹಳಗನ್ನಡ ಇತ್ತಲ್ಲ, ಅದು ಸ್ವಲ್ಪ ಕ್ಲಿಷ್ಟ. ಅದಕ್ಕೆ ಬಿ ಎಂ ಶ್ರೀ ಏನು ಮಾಡಿದ್ರು, ಅಷ್ಟು ಕ್ಲಿಷ್ಟವಾದ ಹಳಗನ್ನಡದ ಬದಲು ಸರಳ ಸುಲಭ ತಿಳಿಗನ್ನಡದಲ್ಲಿ ಕೃತಿ ರಚನೆ ಮಾಡಿದರೆ ಜನರಿಗೆ ಹೆಚ್ಚು ಇಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನವೋದಯ ಸಾಹಿತ್ಯಕ್ಕೆ ಒತ್ತು ನೀಡಿ ಅದರಲ್ಲೇ ರಚನೆ ಮಾಡಿ ನವೋದಯ ಸಾಹಿತ್ಯದ ಹರಿಕಾರ ಅನ್ನೋ ಒಂದು ಬಿರುದಿಗೆ ಪಾತ್ರರಾಗ್ತಾರೆ. ಅವರು ಕನ್ನಡದಲ್ಲಿ ಶ್ರೀ ಅನ್ನೋ ಕಾವ್ಯನಾಮದ ಮೂಲಕ ಹಲವಾರು ನಾಟಕಗಳು, ಕವನ ಸಂಕಲನಗಳು, ಕನ್ನಡ ಸಾಹಿತ್ಯವನ್ನು ಪರಿಚಯಿಸುವಂಥ ಕೃತಿಗಳನ್ನು ರಚನೆ ಮಾಡ್ತಾರೆ. ಅವರು ಇಂಗ್ಲೀಷ್ ಪ್ರಾಧ್ಯಾಪಕರಲ್ವಾ, ಹಾಗಾಗಿ ಅನೇಕ ಇಂಗ್ಲೀಷ್ ಕವನಗಳನ್ನು ಕನ್ನಡಕ್ಕೆ ಭಾಷಾಂತರಿಸ ಇಂಗ್ಲೀಷ್ ಗೀತೆಗಳು ಅನ್ನೋ ಒಂದು ಪುಸ್ತಕವನ್ನು ಪ್ರಕಟಿಸ್ತಾರೆ. ಅದರಲ್ಲಿ ಒಂದು ನ್ಯೂಮನ್ ಕವಿಯ ಲೀಡ್ ಕೈಂಡ್ಲಿ ಲೈಟ್ ಅನ್ನೋ ಒಂದು ಕವನ. ಅದರ ಭಾಷಾಂತರ ಕರುಣಾಳು ಬಾ ಬೆಳಕೆ ಮುಸುಕಿದೀ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು ಅನ್ನುವಂಥ ಕೃತಿ. ಈ ಕೃತಿಯನ್ನು ಮೆಚ್ಚದೇ ಇರುವಂಥ ಕನ್ನಡಿಗನೇ ಇಲ್ಲ ಅಂತ ಹೇಳಬಹುದು. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾಗಿದ್ದ ಕಾಲ. ಆಗ ಪರಿಷತ್ತಿಗೆ ಕನ್ನಡ ಪುಸ್ತಕಗಳನ್ನು ಮುದ್ರಣ ಮಾಡೋದಕ್ಕೆ ತನ್ನದೇ ಆದ ಮುದ್ರಣ ಮುದ್ರಣಾಲಯ ಇರಲಿಲ್ಲ. ಬೇರೆ ಕಡೆ ಮುದ್ರಿಸಿದ್ರೆ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ. ಆಗ ಬಿ ಎಂ ಶ್ರೀ ಹೇಳ್ತಾರೆ, ನಮ್ಮದೇ ಒಂದು ಮುದ್ರಣಾಲಯ ಮಾಡಿಕೊಳ್ಳೋಣ ಅಂತ. ಆದರೆ ಅದಕ್ಕೆ ಬಹಳ ಹಣ ವೆಚ್ಚ ಆಗುತ್ತೆ, ಅಷ್ಟೊಂದು ಹಣ ಪರಿಷತ್ನಲ್ಲಿ ಇಲ್ಲ ಅಂತ ಉಳಿದ ಸದಸ್ಯರು ಹೇಳ್ತಾರೆ. ಆಗ ಬಿ ಎಂ ಶ್ರೀ ಏನು ಮಾಡ್ತಾರೆ ಗೊತ್ತಾ? ತಮ್ಮ ಸ್ವಂತ ದುಡಿಮೆಯ ಹಣದಿಂದ ಆರೂವರೆ ಸಾವಿರ ರೂಪಾಯಿಗಳನ್ನು ಮುದ್ರಣಾಲಯದ ಸ್ಥಾಪನೆಗೆ ಕೊಟ್ಟು ಬಿಡ್ತಾರೆ. ಆಗಿನ ಕಾಲದಲ್ಲಿ ಆರೂವರೆ ಸಾವಿರ ರೂಪಾಯಿ ಅಂದರೆ ತುಂಬ ದೊಡ್ಡ ಮೊತ್ತ. ಇದು ಅವರ ಕನ್ನಡದ ಮೇಲಿನ ಪ್ರೀತಿಯ ಇನ್ನೊಂದು ಮುಖ. ವಿಶ್ವಾಮಿತ್ರ ಮೇನಕೆಯರು ಅನಾಥವಾಗಿ ಬಿಟ್ಟು ಹೋಗಿದ್ದ ಮಗು ಶಕುಂತಲೆಯನ್ನು ಅಕ್ಕರೆಯಿಂದ ಸಾಕಿ ದೊಡ್ಡವಳನ್ನಾಗಿ ಮಾಡಿದ ಕಣ್ವ ಋಷಿಗಳ ಹಾಗೆ ಅನಾಥವಾಗಿ ಮೂಲೆ ಗುಂಪಾಗಿದ್ದ ಕನ್ನಡವನ್ನು ಪ್ರೀತಿಯಿಂದ ಆರೈಕೆ ಮಾಡಿ ಮೈದುಂಬಿಕೊಳ್ಳುವಂತೆ ಮಾಡಿದ್ರಿಂದ ಅವರಿಗೆ ಕನ್ನಡದ ಕಣ್ವ ಅನ್ನೋ ಒಂದು ಬಿರುದನ್ನು ನೀಡಲಾಗುತ್ತೆ.
ಅವರ ಸೇವೆಯನ್ನು ಗುರುತಿಸಿ ಮೈಸೂರಿನ ಮಹಾರಾಜರು ಕನ್ನಡ ಸೇವಾಸಕ್ತ ಅನ್ನೋ ಒಂದು ಬಿರುದನ್ನು ನೀಡ್ತಾರೆ. ಬಿ ಎಂ ಶ್ರೀ ಅವರ ಜೀವನದಲ್ಲಿ ಅನೇಕ ದುಃಖದ ಘಟನೆಗಳು ನಡೆಯುತ್ತವೆ. ಆ ಸಂದರ್ಭದಲ್ಲೆಲ್ಲ ಆ ದುಃಖವನ್ನು ಮರೆಯೋದಕ್ಕೆ ಅವರು ಮೊರೆ ಹೋಗ್ತಾ ಇದ್ದಿದ್ದೇ ಕನ್ನಡ ಸಾಹಿತ್ಯದ ರಚನೆಗೆ. ಅವರು ಕನ್ನಡದ ಕೈ ಹಿಡಿದ ಹಾಗೇನೆ ಕನ್ನಡ ಕೂಡ ಅವರ ಕೈ ಹಿಡಿದು ಅವರ ಬೇನೆಗಳನ್ನು ಮರೆಯೋ ಹಾಗೆ ಮಾಡುವಂಥ ಸಂಜೀವಿನಿಯಾಗತ್ತೆ. ಈ ಕನ್ನಡದ ನವೋದಯದ ಆಚಾರ್ಯರಿಗೆ ಕನ್ನಡಿಗರೆಲ್ಲರೂ ಸಂಭಾವನೆ ಅನ್ನೋ ಒಂದು ಅಭಿನಂದನಾ ಗ್ರಂಥವನ್ನು ಪ್ರೀತಿಯಿಂದ ಅರ್ಪಿಸ್ತಾರೆ. ಈ ರೀತಿಯಾಗಿ ಕನ್ನಡಕ್ಕಾಗಿ ತನು ಮನ ಧನಗಳನ್ನು ಮೀಸಲಿಟ್ಟ ಬಿ ಎಂ ಶ್ರೀ ಅವರು ಕನ್ನಡ ಪುಸ್ತಕವೊಂದನ್ನು ಬರೀತಾ ಕೂತಿರುವಾಗಲೇ ಸಾವಿರದ ಒಂಬೈನೂರ ನಲವತ್ತಾರರ ಜನವರಿ ಐದನೇ ತಾರೀಕು ಅಸುನೀಗ್ತಾರೆ. ಕನ್ನಡಮ್ಮನಲ್ಲೇ ಒಂದಾಗ್ಬಿಡ್ತಾರೆ. ಇದು ಕನ್ನಡದ ಕಣ್ವ, ನವೋದಯದ ಹರಿಕಾರ, ರಾಜಸೇವಾಸಕ್ತ ಬಿ ಎಂ ಶ್ರೀಕಂಠಯ್ಯನವರ ಕಿರುಪರಿಚಯ ಮಕ್ಕಳೇ. ಭಾರತದ ಭಾಷೆಗಳಲ್ಲೇ ಅತಿ ಹೆಚ್ಚು ಸಂಖ್ಯೆಯ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರುವ ಕನ್ನಡದ ಉಳಿವಿಗೆ ಇಂತಹ ಅನೇಕ ಮಹನೀಯರು ಕಾರಣರಾಗಿದ್ದಾರೆ. ನಾವು ಇಂತಹ ಮಹನೀಯರಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸೋದು? ಕನ್ನಡದಲ್ಲೇ ಮಾತಾಡ್ತಾ, ಬರೀತಾ, ಓದ್ತಾ ಇದ್ದರೆ ಇವರಿಗೆ ಕೃತಜ್ಞತೆ ಸಲ್ಲಿಸಿದಾಗತ್ತೆ ಅಲ್ವಾ? ಮಾಡೋಣ ಅದನ್ನು. ಇಲ್ಲಿಗೆ ಇವತ್ತಿನ ಕಥಾ ಸಮಯವನ್ನು ಮುಗಿಸೋ ಕಾಲ ಬಂತು. ಪ್ರಾರ್ಥನೆಯೊಂದಿಗೆ ಮುಗಿಸೋಣ ಮಕ್ಕಳೇ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿಃ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.